ಸೆಳೆದ ಎಣ್ಣೆ ಮಗಳ ಜಾಡೆಯ ಬಳಿಕ ಪತಿಯನ್ನು ಹೊಡೆಯಿಲ್ಲ.
ಏನು ಏನು ಮಾತಾಡ್ಬೇಡಿ, ನಿಮಗೆ ಇನ್ನಿದ್ದು ಸಾಕಾಗುದಿಲ್ಲ ಅಲ್ವಾ? ಏನು ಗಾನ ನಾಟಕದ ಮೂಲಕವಾಗಿ ಏನನ್ನು ಮಾಡಿದೆ ಅಂತ ಭಾವಿಸಿದ್ಯಾ? ಆ ದಿವಸ ಸೆರೆಮನೆಯಲ್ಲಿ ಕುಣಿದೆ ನನ್ನ ಮಗಳು ಮರಳಾಗಿ ಹೋದ್ಲು. ಇವತ್ತು ಅರಮನೆಯಲ್ಲಿ ಕುಣಿದು ನನ್ನ ಗಂಡನ್ನ ಮರಳು ಮಾಡಿಬಿಟ್ಟೆ. ಏನು ಮಾಡ್ಬೇಕಂತಿದ್ಯಾ ನೀನು? ನನ್ನ ಸುತ್ತ ಬೇಲಿ ಹೆಣಿತಾ ಇದ್ದೀಯಾ? ಏನೋ ಹುನ್ನಾರವನ್ನು ಬಲದೆ ಬಂದಿದ್ದೀಯಾ? ಏಯ್, ಗಾನ ನಾಟಕದ ಮೂಲಕ ಏನನ್ನು ಸಾಧಿಸ್ತೇನೆ ಅನ್ನುವಂತಹ ಹುಂಬುತನ ಇದ್ರೆ ಬಿಟ್ಬಿಡ ನನ್ನ.
ಏನಮ್ಮ ಇದು?
ಸುಲಭವಲ್ಲವು ನಾಟ್ಯಶಾಸ್ತ್ರವು, ಸುಲಭ ಅಲ್ಲವು ನಾಟ್ಯಶಾಸ್ತ್ರವು, ಸುಲಭ ಅಲ್ಲವು ನಾಟ್ಯ ಶಾಸ್ತ್ರವು. ಪ್ರಳಯ ರುದ್ರನೇ ಮೂಲ ದೈವವು, ಆ ಪ್ರಳಯ ರುದ್ರನೇ ಮೂಲ ದೈವವು. ನಲಿಯಲಾರದೆ
ನೀವು
ನಲಿಯಲಾರದೆ ನೆಲವ ದೂರಲು ಫಲವದೇನು ಫಲವೇನು ಫಲವೇನು? ನಲಿಯಲಾರದೆ ನೆಲವ ದೂರಲು ಫಲವದೇನು ಅಮ್ಮ, ನೆಲವ ದೂರಲು.
ಅಮ್ಮ ಅಷ್ಟು ಸಲಿಗೆನೆ ಮಹಾರಾಣಿ, ನಾನು ನೆನಪಿಟ್ಟುಕ.
ಮಹಾರಾಣಿ, ನಿಮಗೆ ನನ್ನ ಮೇಲೆ ಸಿಟ್ಟಿದ್ರೆ ಹೊಡೆಯಿರಿ, ಬಡೆಯಿರಿ, ನಾನು ಅದನ್ನು ಸಹಿಸಿಕೊಳ್ತೇನೆ. ಆದ್ರೆ ಗಾನನಾಟ್ಯದ ಕುರಿತಾಗಿ ನಿಂದಿಸಬೇಡಿ ಅಮ್ಮ. ಋಷಿ ಪ್ರಣೀತವಾದಂತಹ ವಿದ್ಯೆಯೇ ನಾಟ್ಯಶಾಸ್ತ್ರ. ಹಾಸಿಗೆಯಲ್ಲಿ ಬಿದ್ದಿರುವಂತಹ ಮಹಾರಾಜ ಇಂದು ಎದ್ದು ನಲಿದಾಡಬೇಕು ಅಂತಾದ್ರೆ ಅದಕ್ಕೆ ಕಾರಣ ನನ್ನ ಸೇವೆಯೊಂದೇ ಅಲ್ಲ, ಸೇವೆಯ ಜೊತೆಯಲ್ಲಿಯೂ ಗಾನನಾಟ್ಯ ಕಾರಣವಾಗಿದೆ. ಅಮ್ಮ, ಗಾನನಾಟ್ಯಗಳಿಗೆ ಎಲ್ಲರ ಮನಸ್ಸನ್ನು ಗೆಲ್ಲುವ ಶಕ್ತಿ ಇದೆಯಮ್ಮ.
ಏಯ್ ಹೌದು, ಮಳೆ ತರಿಸಬಹುದು, ದೀಪ ಹೊತ್ತಿಸಬಹುದು, ನೀನು ಏನನ್ನೇ ಮಾಡಬಹುದು. ಆದ್ರೆ ನನ್ನ ಮನಸ್ಸನ್ನ ಗೆಲ್ತೇನೆ ಅಂತ ಹೇಳಿ ನಿನ್ನ ಭ್ರಮೆ ಅದು.
ನಾಟ್ಯದಲ್ಲಿ ನಿಮ್ಮ ಮನಸ್ಸನ್ನಲ್ಲ, ನಿಮ್ಮನ್ನೇ ಗೆಲ್ಲುವ ಶಕ್ತಿ ಇದೆ.
ಏನಂದ?
ಎನ್ನ ಜಯಿಸಲು ಕೊಡುವೆ ಕೇಳುವುದು, ಎನ್ನ ಜಯಿಸಲು ಎನ್ನ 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 ಜಯಿಸಲು ಕೊಡುವೆ ಕೇಳುವುದು, ನಿನ್ನ ಗೆಲ್ಲಿದರೆ ರಾಜ್ಯ ದೊರೆಯುತ್ತ. ಎನ್ನ ಪದದಲ್ಲಿ ಗೆಜ್ಜೆ ಒಪ್ಪಿಸಿ ಮುನ್ನ ಪಾಪದ ಮುನ್ನ.
ಅಪ್ಪ ನಿನ್ನ ಸೊಕ್ಕೆ ಎಲ್ಲ ಕಾಡಾಡಿಯಾದಂತಹ ಹುಡುಗಿ ನನ್ನನ್ನ ಪಂತಾಹ್ವಾನ ಮಾಡ್ತೀನಿ ನೀನು. ಏಯ್! ನಾಟದಲ್ಲಿ ನಿನ್ನನ್ನ ಗೆಲ್ತೇನೆ. ಅಬ್ಬಾ, ರಾಣಿಗೆ ವಯಸ್ಸಾಯ್ತು, ಕುಣಿಯೋದೆಲ್ಲ ಮರ್ತೋಯ್ತು ಅಂತ ಭಾವಿಸಿದ್ಯಾ ನೀನು? ಏ, ಮೊಮ್ಮಗಳು ಹಾರುವುದು ಒಂದೇ, ಅಜ್ಜು ಊರುವುದು ಒಂದೇ ನೆನಪಿಟ್ಕ. ಆಹಾಹಾಹಾಹಾ. ನೀನ್ ಇಂಥದ್ದೊಂದು ಮಾತನಾಡ್ತೀಯ ಅಂತ ಆದ್ರೆ ಅದನ್ನ ಪಂತಾಹ್ವಾನವಾಗಿ ಸ್ವೀಕರಿಸ್ತೇನೆ ಅನುಮಾನವೇ ಇಲ್ಲ. ಏಯ್, ನಾನು ನಾಟ್ಯವನ್ನು ಕಲಿತವಳೆ, ನನ್ನ ಜೊತೆಗೆ ಸ್ಪರ್ಧೆ ನೀಡ್ತೇನೆ ಎನ್ನುವಂತಹ ಹುಮ್ಮಸ್ಸುಂಟ ನಿನಗೆ?
ನೀವು ಕುಣಿತೀರಿ ಅಂತಾದ್ರೆ ನಾನು ಅದನ್ನು ಸ್ಪರ್ಧೆಯಾಗಿ ಸ್ವೀಕರಿಸ್ತೇನೆ.
ಅಂದ್ರೆ ನನ್ನ ಜೊತೆಗೆ ಸ್ಪರ್ಧಿಸ್ತೀಯ ನೀನು? ಸ್ಪರ್ಧೆಯಲ್ಲೊಮ್ಮೆ ಸೋತ್ರೆ?
ಹೇಳುವ ನೀವೇ ಸೋತ್ರೆ
ಆಯ್ದ ವಿಷಯ.
ವಿಷಯ ಹೌದು ಅಂತ ತಮಗೂ ಗೊತ್ತುಂಟು. ನೀನ್ ಯಾಕೆ? ನಾನು ಸೋತ್ರೆ ನೀನು ಕೇಳಿದ್ದನ್ನ ಕೊಡ್ತೇನೆ. ಅದ್ರ ನೀ ಸೋತ್ರೆ ಕೊಡುವುದಕ್ಕೆ ಕೇಳುತ್ತೆ ನಿನ್ನಲ್ಲಿ. ಆ ಕ್ಷಣಕ್ಕೆ ಗೆಜ್ಜೆ ಬಿಚ್ಚಿಟ್ಟು ನೀನು ಅಡವಿಗೆ ಹೋಗ್ಬೇಕು. ಒಪ್ಕೊಳ್ತೀಯ ಈ ಪಂಥವನ್ನ?
ನಿಮ್ಮ ಪಂಥಕ್ಕೆ ಸಿದ್ಧಳು.
ಆ, ನನಗೆ ಬೇಕಾದದ್ದೇ. ನಿನ್ನನ್ನು ಸಾಗ ಹಾಕುವುದಕ್ಕೆ ಇದೇ ಮಾರ್ಗ, ಅನುಮಾನವೇ ಇಲ್ಲ. ಮಂತ್ರಿಗಳೇ, ಮಂತ್ರಿಗಳೇ, ಬನ್ನಿ ಹೀಗೆ. ನಾಳೆ ದಿವಸ ನಮ್ಮ ರಾಜಾಂಗಣ, ಅಲ್ಲೊಂದು ಸ್ಪರ್ಧೆಗೆ ಏರ್ಪಾಟಾಗ್ಬೇಕು ನಿಮ್ಮಿಂದ.
ಸ್ಪರ್ಧೆ?
ಹೌದು.
ಯಾರ್ಯಾರಿಗೆ?
ನಾಟ್ಯ ಸ್ಪರ್ಧೆ. ಓ ನಿಂತಿದ್ದಾಳಲ್ಲ ಹುಡುಗಿ, ಅವಳಿಗೂ ನನಗೂ.
ಅಮ್ಮ.
ಏನು?
ಬೇಸರ ಆಗಬಾರ್ದು ತಾವು.
ಏನು?
ನಿಮ್ಗೆ ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ?
ಈ ವಯಸ್ಸಲ್ಲಿ ಸ್ಪರ್ಧೆ ಬೇಕಾ ಕೇಳಿ, ಇದೆಲ್ಲ ಬೇಕಾ ಕೇಳಿದ್ರೆ ಇದೇ ನಮ್ಮ ಮತ್ತೆ ಬೇರೆ ಎಂತದ್ದು? ಅದಲ್ಲ. 22 ವರ್ಷ ಸಣ್ಣವಳ ಜೊತೆಗೆ ನಮ್ಮದು ಸ್ಪರ್ಧೆ, ನಮ್ಮ ಉತ್ಸಾಹ ನೋಡಿ ನೀವು. ಅದಲ್ಲ. ಒಮ್ಮೆ ಅವಳು ಗೆದ್ಲು ಅಂತಾದ್ರೆ ನಾಡೆ ಅವಳಿಗೆ, ಅವಳು ಸೋತ್ರು ಅವಳ ಕಾಡಿಗೆ. ನಾಳೆ ಸ್ಪರ್ಧೆ ಅಂತಾದ್ರೆ ನಿರ್ಣಾಯಕರು ಬೇಡವೇ?
ಬೇಕು ಬೇಕು.
ಆ ನಿರ್ಣಾಯಕರನ್ನ ನೀವು ನೇಮಿಸಬೇಕು.
ಹಾ, ಆಯ್ತು.
ಮಂತ್ರಿಗಳೇ.
ಆದಿ.
ಜಾಗ್ರತೆ.
ಆಟರಂಗ.